ಸಾಯಂಕಾಲದ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತ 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 ಹಾ ಹಾ ಎದಕ್ರಿಪ್ಪ?
ಅದಕ್ಕ ಯಾಕಂತಂದ್ರೆ ದೈವ ಅಂದ್ರೆ ದೇವರಿದ್ದಂಗ, ಹಾಡುವಂತ ಎರಡು ಕಲಾ ಸಂಘ ಅಂದ್ರೆ ಇವತ್ತಿನ ದಿವಸ ದೈವದ ಮಕ್ಕಳಿದ್ದಂಗ,
ಹೌದು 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 ಹೌದಪ್ಪ ಹೌದಾ? ಹಾ ಹಾ
ಹೌದಿಲ್ಲ? ಯಾಕಂತಂದ್ರೆ ಇನ್ನು ಇವರಿಗೆ ಬಹಳ ತಕ ಮಾತಾಡಿ ಬಹಳ ಬಹಳ ವಿಷಯಗಳನ್ನ ಚರ್ಚೆ ಮಾಡಿರ್ಕರೆ ಯಾರಿಗೂ ಅರ್ಥ ಆಗ್ಲಿಲ್ಲ.
ಹಾ ಹಾ ಅವು ಅಟ್ಟ ಜೋಳ ಕೊಟ್ಟಾರ.
ಹೇಳ್ರಿ ಅವ್ರ ಗೌಡನ ವಿಷಯ ಹೇಳ್ರಿ, ಎಲ್ಲಾರು ಕೇಳಿರಿ, ಹೌದಿಲ್ಲ?
ಹೌದು ಹೇಳಲ್ಲ. ಹಾ ಹಾ
ಅದಕ್ಕೆ ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತ ಕೇಳಿದ್ರ ಹೇಳ್ರಿ ಅವ್ರು ಏನ್ ಹೇಳ್ರಪ್ಪ ಅಂತಂದ್ರೆ ಏನೂ ಇಲ್ಲದಾರ್ದಂತ ಸಮಯದೊಳಗ ಸುಣ್ಣದೊಳಗ ಏನಪ್ಪಾ ಅಂತಂದ್ರ ಪ್ರಕೃತಿ ಅದಾಳು, ಪ್ರಕೃತಿಯಿಂದ ಹಿಂಗ್ ಹುಟ್ಟೈತಿ, ಹೆಣ್ಮಕ್ಳು ಹೆಚ್ಚದಾರು ಅಂತ ಮತ್ತೆ ಹೇಳ್ರಿ ಅವ್ರು.
ಹೆಂಗ ಹಾ ಅದಾಳು ಹೇಳಲ್ಲ.
ಮುಂದೆ ಲಕ್ಷ್ಮೀ ದೇವಿಯಿಂದ ಬ್ರಹ್ಮಾಂಡ ಹುಟ್ಟೈತಿ.
ಹಾ ಹಾ
ಆ ಬ್ರಹ್ಮಾಂಡದೊಳಗೆ ಏನಪ್ಪಾ ಅಂತಂದ್ರ ಇವು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳೆಲ್ಲ ಬಾಳೆ ಬದುಕಾಕತ್ತವು.
ಹಾ ಹೌದಾ?
ಲಕ್ಷ್ಮೀದೇವಿ ತಯಾರ ಮಾಡಿರ್ತಕ್ಕಂಥ ಬ್ರಹ್ಮಾಂಡ ಏಳು ಆವರಣಗಳಿಂದ ಕೂಡೈತಿ.
ಕೂಡೈತಿ.
ಉದಾಹರಣೆಗಾಗಿ ಏನಪ್ಪಾ ಅಂತಂದ್ರ ಒಂದು ತೆಂಗಿನಕಾಯಿ ಆಕಾರ ಐತಿ ಅನ್ನುವಂತ ಮಾತ ಹೇಳ್ರ ಅವ್ರು.
ಹಾ ಹೌದು ಹೇಳಲ್ಲ.
ಹೌದು, ನಾ ಏನ್ ಕೇಳ್ತಾನೆ ಗೊತ್ತೈತಿ ನನಗೆ?
ಹೌದು. ಏನ್ ಕೇಳಬೇಕೈತ್ರಿಯಪ್ಪ ಹುಡುಗಿಯನ್ನ?
ನಿಮ್ಮ ಲಕ್ಷ್ಮೀ ದೇವಿಯಿಂದ ತಯಾರಾಗಿರ್ತಕ್ಕಂಥ ಬ್ರಹ್ಮಾಂಡ ಏಳು ಆವರಣಗಳಿಂದ ಕೂಡೈತೆ ಅಂದರಿ, ತೆಂಗಿನಕಾಯಿ ಆಕಾರ ಐತೆ ಅಂದರಿ.
ಅಂದಾರಲ್ಲ.
ಹೌದು, ಏನ್ ಅದಕ್ಕೆ ಲಕ್ಷ್ಮೀ ಬ್ರಹ್ಮಾಂಡ ಅಂದ್ರು, ಏನು ಸರಸ್ವತಿ ಬ್ರಹ್ಮಾಂಡ ಅಂದ್ರು, ಏನು ಪ್ರಕೃತಿ ಬ್ರಹ್ಮಾಂಡ ಅಂದ್ರು?
ಹೌದು. ಹಾ ಏನಂದಾರ? ಹೌದಾ?
ನಿಮ್ಮ ಅವ್ವ ತಯಾರು ಮಾಡಿದಕ್ಕೆ ಯಾವ ಬ್ರಹ್ಮಾಂಡ ಅಂದ್ರ ಅದಕ್ಕ
ಏನ್ ಶಿವಾಪುರ ನಾಗವ್ರಿಗೆ ಬ್ರಹ್ಮಣ್ಣ ಅಂದ್ರು?
ಬೇಕ ಬೇಕದಕ್ಕ ಆಧಾರ ಅಲ್ಲ.
ಬೇಕಲ್ಲ ಬೇಕ ಆಧಾರ ಬೇಕಲ್ಲ,
ಒಟ್ಟ ಹೆಂಗಂದ್ರ ನಿಮ್ಮ ಅವ್ವ ತಯಾರು ಮಾಡ್ಯಾಳ ಅದಕ್ಕೊಂದು ಹೆಸರು ಬೇಕ.
ಬೇಕಲ್ಲ.
ಈಗ ನಮ್ಮ ಅಪ್ಪ ಬ್ರಹ್ಮಾಂಡ ತಯಾರು ಮಾಡಿದ್ ಹೇಳ್ತಾನ ನೋಡ್ನ, ಹೆಂಗೈತಿ ಗೊತ್ತೈತೇನ?
ಹೆಂಗ ಹೆಂಗ್ರಿಪ್ಪ?
ಪ್ರಥಮದಾಗ ಏನಪ್ಪಾ ಅಂತಂದ್ರ ಹಗಲಿಲ್ಲ, ರಾತ್ರಿ ಇಲ್ಲ, ಗಿಡ ಇಲ್ಲ, ಮರ ಇಲ್ಲ, ಭೂಮಿ ಇಲ್ಲ, ಸೀಮಿಲ್ಲ, ಕಲ್ಲಿಲ್ಲ, ಮುಳ್ಳಿಲ್ಲ,
ಹೌದು, ಕಟ್ಟಿ ಕಟ್ಟಿ
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಮಾಡಿಲ್ಲ, ಚುಕ್ಕಿಲ್ಲ, ಒಟ್ಟ ಏನು ಇಲ್ಲದಾರಂತ ಸಮಯದೊಳಗ
ಏನೇನು ಇಲ್ಲ ಸಮಯ ಒಳಗ
ಶೂನ್ಯದೊಳಗ ಏನಪ್ಪಾ ಅಂತಂದ್ರ ಭಗವಾನ್ ಸದಾಶಿವ ಅನ್ನುವಂತ ಗಂಡ ಮಗ ಅದಾನ.
ಹೌದಾ?
ಹೌದು, ಯಾರ?
ಹಾ ಭಗವಾನ್ ಸದಾಶಿವ.
ಭಗವಾನ್ ಸದಾಶಿವದಾನ.
ಹಾ
ಆ ಭಗವಾನ ಸದಾಶಿವ ಜ್ಞಾನಿಗಳು ಏನಂತ ಕರ್ದಾರಪ್ಪ ಅಂತಂದ್ರ ಈಶ್ವರ ಅಂತ ಕರ್ದಾರ.
ಹೌದು, ಕಟ್ಟಿ ಇವ್ರ ಕಟ್ಟಿ.
ಹೌದು, ಆ ಈಶ್ವರನಿಂದ ಏನಪ್ಪಾ ಅಂತಂದ್ರ ಯಾ ಹೆಣ್ಮಕ್ಳು ಕೂಡಿಲ್ಲ, ಯಾ ಹೆಣ್ಮಕ್ಳು ಸಂಪರ್ಕ ತಗೊಂಡಿಲ್ಲ, ಯಾ ಹೆಣ್ಮಕ್ಳು ಸಹಾಯ ತಗೊಂಡಿಲ್ಲ.
ಹಾ ಒಟ್ಟ ಟಚ್ ಸುಖರಾಗಿಲ್ಲ.
ಆ ಈಶ್ವರನಿಂದ ಏನಪ್ಪಾ ಅಂತಂದ್ರ ಮೂರು ಮಂದಿ ಮಕ್ಕಳು ಹುಟ್ಟ್ಯಾರ.
ಹಾ
ಯಾರ್ಯಾರು ಹುಟ್ಟರು?
ಯಾರ್ಯಾರು ಹುಟ್ಟಾರಪ್ಪ?
ಬ್ರಹ್ಮ, ವಿಷ್ಣು ಮಹೇಶ್ವರ.
ವಿಷ್ಣು ಮಹೇಶ್ವರ ಹಾ ಬಾಳ ಮತ್ತ ಅವ್ರಕಿದ್ರು ನಾ.
ಹೌದಿಲ್ಲ ಮತ್ತ? ತಳದಾಗ ಏನೂ ಇಲ್ಲಾರಂತ ಸಮಯದೊಳಗ ಭಗವಾನ್ ಸದಾಶಿವದಾನು. ಭಗವಾನ್ ಸದಾಶಿವಗ ವಿದ್ವಾಂಸರು ಈಶ್ವರ ಕರ್ದಾರು.
ಹಾ
ಆ ಈಶ್ವರನಿಂದ ಏನಪ್ಪ ಅಂತಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಮಕ್ಕಳು ಹುಟ್ಟ್ಯಾರು. ಈ ಮೂರು ಮಂದಿ ಮಕ್ಕಳು ಹುಟ್ಟಿ ಬರ್ಬೇಕಾದ್ರ ಯಾ ಹೆಣ್ಮಕ್ಳು ಕರ್ಕೊಂಡಿಲ್ಲ, ಯಾ ಹೆಣ್ಮಕ್ಳು ಟಚ್ ಇಲ್ಲ, ಸಂಪರ್ಕ ಇಲ್ಲ, ಯಾ ಹೆಣ್ಮಕ್ಳು ನೋಡಿಲ್ಲ.
ಹಾ ಹಾ ಸಂಪರ್ಕವೂ ಇಲ್ಲ, I don't touch me. ಹಾ, ಇಂಗ್ಲಿಷ್ ಮೀನ್. ಹೌದು ಹೌದು.
ಹೌದಿಲ್ಲ ಮತ್ತ? ಗಂಡಿನಿಂದ ಗಂಡ ಏನಪ್ಪ ಅಂತಂದ್ರ ಮೂರು ಮಂದಿ ಮಕ್ಕಳು ಹುಟ್ಟಿ ಬಂದ್ರು.
ಹಾ
ಮೂರು ಮಂದಿ ಮಕ್ಕಳು ಮೊದಲು ಹುಟ್ಟಿದ ಯಾರಪ್ಪ ಅಂತಂದ್ರ ಬ್ರಹ್ಮದೇವರ.
ಹೌದು
ಹೌದಿಲ್ಲ ಮತ್ತ?
ಹೌದು.
ಬ್ರಹ್ಮದೇವರು ಏನ್ ಮಾಡ್ಯಾನು?
ಏನ್ ಮಾಡ್ಯಾನ ಅವ?
ಇಡೀ ಬ್ರಹ್ಮಾಂಡವನ್ನು ತಯಾರು ಮಾಡ್ಯಾನ.
ಬ್ರಹ್ಮದೇವರ ಬ್ರಹ್ಮಾಂಡ ತಯಾರು ಮಾಡ್ಯಾನ.
ಬ್ರಹ್ಮನಿಂದ ಬ್ರಹ್ಮಾಂಡ ಹುಟ್ಟೈತೆ.
ಹೌದು.
ನಮ್ಮ ಅಪ್ಪನಿಂದ ತಯಾರಾಗಿದ್ದಕ್ಕಾಗಿ ಬ್ರಹ್ಮನಿಂದ ಹುಟ್ಟಿದಕ್ಕಾಗಿ ಬ್ರಹ್ಮಾಂಡ ಅಂತ ಹೆಸರು ಬಂದೈತೆ.
ಕಟ್ಟಿವ.
ನಿಮ್ಮ ಲಕ್ಷ್ಮೀ ದೇವಿಯಿಂದ ಬ್ರಹ್ಮಾಂಡ ಹುಟ್ಟಂದ್ರಿ, ಯಾ ಹೆಣ್ಮಕ್ಳ ಹೆಸರು ಬತ್ತು?
ಹಾ ಅಂದಾರಲ್ಲ. ಬೇಕಲ್ಲ ಹಿಂಗ.
ಈಗ ಸಿದ್ಧ ನೋಡಕ್ ಏನೈತಿ ಬೇಕಲ್ಲ?
ಹಾ ಹಾ ಬೇಕಲ್ಲ.
ಏ ನಮ್ಮ ಹೆಣ್ಮಕ್ಳು ಬ್ರಹ್ಮಾಂಡ ತಯಾರು ಮಾಡ್ರಿ ಅಂತ ಬಂದ್ರಪ್ಪ ಇವರು.
ಏ ಬಂದಾರ ಇವ್ರು ಓಡಿ ಅಲ್ಲಿಂದ್ರ. ಓ ಹೌದು.
ಹೌದಿಲ್ಲ ಮತ್ತ? ಹೌದಿಲ್ಲ? ಬ್ರಹ್ಮದೇವರ ಬ್ರಹ್ಮಾಂಡ ತಯಾರು ಮಾಡ್ಬೇಕಾದ್ರೆ ಹೆಂಗ ಮಾಡ್ಯಾನಪ್ಪ ಅಂತಂದ್ರ ನೀರಿನೊಳಗ ಶಯನ ಮಾಡಿ, ಹೌದಿಲ್ಲ?
ಹೆಂಗ? ಹಾ ಹೌದು.
ನೀರಿನೊಳಗ ಬೀಜ ಬಿಟ್ಟು, ಹೌದು, ಅಂಡನ್ನು ಅಂತ ತಯಾರು ಮಾಡ್ಯಾನ.
ಬಿಟ್ಟು. ಹೌದು. ಹಾ
ಆ ಅಂಡಿನೊಳಗ ಏನಪ್ಪ ಅಂತಂದ್ರ ಎರಡು ಮೂರು ಭಾಗ ಮಾಡ್ಯಾನ.
ಮಾಡ್ಯಾನ.
ಹೌದು, ಎರಡು ಮೂರು ಭಾಗ ಯಾವ್ದ?
ಕರೆಕ್ಟ್ಲ. ಯಾವ್ದ?
ಮ್ಯಾಗಿಂದ ತೆಳಗಿಂದ ನಡುವಿಂದ.
ಮ್ಯಾಗಿಂದು ತಳಗಿಂದು ನಡುವಿಂದು, ಇವು ಮೂರು ಎರಡು ಭಾಗ ಮೂರು ಭಾಗ ಇವು.
ಹೌದಾ ಮತ್ತ? ಹಾ, ಮ್ಯಾಗಿಂದ ಆಕಾಶ, ನಡುವಿಂದ ಭೂಮಿ, ತೆಳಗಿಂದ ಪಾತಾಳ.
ಏನಪ್ಪದ? ಹಾ ಹೌದು.
ಹೌದಿಲ್ಲ? ಹಿಂಗ ಏನಪ್ಪಾ ಅಂತಂದ್ರ ಬೀಜ ಬಿಟ್ಟ ಅಂಡ ತಯಾರ ಮಾಡಿ ಮೂರು ಭಾಗ ಮಾಡ್ಯಾನು.
ಹಾ ಮಾಡ್ಯಾನು.
ನಮ್ಮ ಅಪ್ಪನಿಂದ ಮೂರು ಭಾಗ ಆಗಿ ಉಂಗರಣೆ ಆಗಿ ಸದಾ ಕನ್ನಡ ಮ್ಯಾಗಿಂದ ಆಕಾಶ ಐತಿ, ನಡುವಿಂದ ಭೂಮಿ ಐತಿ, ತೆಳಗಿಂದ ಪಾತಾಳ ಐತಿ.
ಪಾತಾಳ ಐತೆ.
ಹಿಂಗ ನಮ್ಮ ಅಪ್ಪನಿಂದ ಬ್ರಹ್ಮನಿಂದ ತಯಾರಾಗಿರ್ತಕ್ಕಂಥ ಬ್ರಹ್ಮಾಂಡ ಅನ್ನುವಂಥ ಹೆಸರು ಐತಿ, ಗಂಡು ಮಕ್ಳ ಹೆಸರು ಐತಿ.
ಹೌದು, ನಮ್ಮಿಂದ್ರ ಬಂದೈತಿ, ನಮ್ಮ ಅಪ್ಪ ತಯಾರು ಮಾಡ್ಯಾನ.
ಹಿಂಗ ನಮ್ ಗಂಡು ಮಕ್ಳು ಹುಟ್ಟಿಸಿದ್ದ ಈ ಸದ್ದ ಕಾಣಾಕತೈತಿ, ಈಗ ಸದ್ದ ಅವ್ರ ಹೆಸರು ಐತೆ.
ಆಯ್ತಾ?
ಹೌದಿಲ್ಲ ಮತ್ತ?
ಕರೆ ಐತ್ ಮಾತ.
ಏ ನಮ್ ಹೆಣ್ಮಕ್ಳು ಬ್ರಹ್ಮಾಂಡ ತಯಾರು ಮಾಡ್ಯಾನ್ರಿ.
ಹಾ ಹಾ
ನಿಮ್ ಹೆಣ್ಮಕ್ಳು ಬ್ರಹ್ಮಾಂಡ ತಯಾರು ಮಾಡಬೇಕಾದ್ರ ಅಂಡ ಎಲ್ಲಿದ್ ಬತ್ತು, ಬೀಜ ಎಲ್ಲಿದ್ ಬತ್ತು, ಎಲ್ಲಿ ತಯಾರಾತು, ಯಾರು ಅದಾರ ಅದ್ರಾಗ, ಅದ್ರ ಹೆಸರು ಏನ?
ಅದ್ರ ಹೆಸರು ಏನ? ಬೇಕಲ್ಲ.
ಲಕ್ಷ್ಮೀ ತಯಾರಾದ್ರ ಲಕ್ಷ್ಮೀ ಬ್ರಹ್ಮಾಂಡ ಬರ್ಬೇಕಲ್ಲ.
ಹೌದು.
ಬ್ರಹ್ಮನಿಂದ ತಯಾರಾಗಿರೋದಕ್ಕಾಗಿ ಬ್ರಹ್ಮನ ಬ್ರಹ್ಮಾಂಡ ಅಂತೇಳಿ ಈಗ ಸದ್ಯ ನಮಗೆ ಪುರಾಣ ಕೊಡಂದ್ರೆ ನಾವು ತಯಾರು
ಹಾ ಮತ್ ಸರಸ್ವತಿಯಿಂದ ಅಂಡ ತಯಾರಾಗೈತಿ ಅಂದ್ರೆ ಸರಸ್ವತಿ ಅಂಡ ಬರ್ಬೇಕಲ್ಲ.
ಬರ್ಬೇಕಲ್ಲ.
ಯಾಕೆ ಬರ್ಲಿಲ್ಲ?
ಏ ಸುಳ್ಳ ನಾವು ಮಾಡಿದ ಅಂತೇಳಿ ಹಂಗ ಸುಳ್ಳು ಹೇಳಕ್ ಹೋಗ್ಬಾರ್ದು.
ಏನು ಡಬ್ಬಿ ಬಡ್ದು ಗುಬ್ಬಿ ಎಬ್ಬಿಸ್ತಿರೋ ನಿಮ್ ಹೆಜ್ಜೆ ಅಡಗ್ಲಿ ಎಲ್ಲೆಲ್ಲಿ ಕೂತಿರತ್ನ.
ಹೌದಿಲ್ಲ?
ಹೌದು.
ಅದಕ್ಕ ಗಂಡಸರಿಗೆ ನಿಂದೆ ಆಡಕ್ ಹೋಗ್ಬ್ಯಾಡ್ರಿ.
ಹಾ, ಹೌದು.
ಹೇಳ್ರಿ ಅವ್ರು ಇದೇ ಹೇಳ್ರಿ, ಏನ್ ಹೇಳ್ರಿ ಗೊತ್ತೈತನ?
ಏನಂತ?
ಏ ಒಬ್ಬ ಗೌಡ ದತ್ತ ಬುಧನಕ್ಕೆ ಒಬ್ಬ ಗೌಡ ದತ್ತ ಏನಾರು ಕತ್ತಿ ಹೇಳ್ರಿ, ಅದನ್ನೇನು ಹೇಳೋದು ಬೇಡ.
ಹಾ ಹಾ. ಏ ಕತಿ ಹೇಳಿರಪ್ಪ, ಮನಗಂಡ ಹೇಳ್ಯಾರ.
ಹ್ಞೂ, ಹೆಣ್ಮಗಳು ಚಲೋ ಇದ್ದಳತ್ತ, ಆದ್ರೆ ಯಾಂದ್ರಾಗ ತಿನ್ಬ್ಯಾಡ ಅಂದಳತ್ತ, ಗೌಡಗ ಬುದ್ಧಿ ಬರ್ತತ್ತ, ಗೌಡ ಕಾಲ್ ಬಿದ್ದತ್ತ.
ಹಾ, ಹೌದಾ?
ಹದಿನೆಂಟು ಪುರಾಣದಾಗ ಕೊಟ್ಟು ಹೋಗ್ಕ ನಿಮಗ ಗಂಡನ ಬಿಟ್ಟು ಮಿನ್ನರ ಸಂಘ ಮಾಡಿದ ಹೆಣ್ಮಕ್ಳು ರಗಡ್ ಬಂದಿದ.
ಏನಂತ? ಹೌದು. ಇಲ್ಲ ನೋಡು ವಕೀಲ ಪಾಯಿಂಟ್ ಕಾಕ, ನೀ ಗಚ್ಚಿ ಕೊಂಡು ಅಟ್ಟ ಮಾಡ ಗಿಚ್ಚ ಗಿಲಿಗಿಲಿ ಮಾಡ್ತಾರ ಹುಡುಗಿಯರ್ ಒಟ್ಟ.
ಹೌದಲ್ಲ ಮತ್ತ? ಹೌದಿಲ್ಲ? ಯಾಕಂತಂದ್ರ ಇಲ್ಲಿ ಗಂಡು ಮಕ್ಕಳನ್ನ ಬೆಳೆಸೋ ಧರ್ಮ ನಮ್ಮದೈತಿ, ಹೆಣ್ಮಕ್ಳನ್ನ ಬೆಳೆಸೋ ಧರ್ಮ ಅವ್ರದೈತಿ.
ಹೆಂಗ ಐತಿ?
ಯಾಕಂದ್ರ ಅದಕ್ಕೆ ಮಾತಾಡ್ಬೇಕಾಗೈತಿ ತೋಡಿ ತೋಡಿ.
ಹಾ, ಐತ್ಲ.
ಹೌದಿಲ್ಲ? ಹದಿನೆಂಟು ಪುರಾಣದಾಗ ಸಾಕಷ್ಟು ಮಂದಿ ಹೆಣ್ಮಕ್ಳು ರಗಡ್ ಮಾಡ್ಯಾರ ಗಂಡ ಮನ್ಯಾಗ ಇರಕ್ಕಾಗಲಿ.
ಹಾ ಹಾ, ರಗಡ್ ಬಂದು ಯಪ್ಪ.
ಮತ್ತ ಅವ್ರಿಗೆ ಬುದ್ಧಿ ಹೇಳೋರು ಯಾರ?
ಅವ್ರು ಯಾರು ಬಂದು ಹೇಳ್ತಾರೆ ಇವ್ರು?
ಇವ್ರು ರಾಜಾಪುರದಾರ ಹೇಳುವಂತ ಅಂತಾರ ಅವ್ರಿಗೂ.
ಹೌದು, ಕರೆ ಐತ್ಲ.
ಹೌದಿಲ್ಲ? ಹಿಂಗ ಸಾಕಷ್ಟು ವಿಷಯಗಳದಾವು.
ಹಾ,
ಅದಕ್ಕ ಇಲ್ಲಿ ಏನಪ್ಪಾ ಅಂತಂದ್ರ ಬಾಳತಕ ರಾಗ ಮಾಡಿ ಬಾಳತಕ ಮಾತಾಡಿ ಬಾಳತಕ ಒದರ್ಯಾಡ್ಕೋತ ಕೂತಪ್ಪ ಅಂತಂದ್ರ ಅವ ಮ್ಯಾಗಿನ ಪರಮಾತ್ಮ ನಿಲ್ಲುದಿಲ್ಲ. ಅವ ಅಂಟ ನಾವು ಯಾರ?
ಹೌದು, ಹೊಂಟಾನ. ಯಾರು?
ಸೂರ್ಯ ಪರಮಾತ್ಮ.
ಹಾ ಹಾ, ಈ ಕಡೆ ಉದಯ ಆಗ್ಯಾನ, ಈ ಕಡೆ ಮುರುಗಾಕತ್ತಾನ, ಅವು ತಗದವ ಮಾಡಾಕತ್ತಾನ.
ಹಾ, ಅವ ಮಾಮ ಹೊಂಟಾನ. ಅವ ಅವ ಹಾದಪ್ಪ ಅಂತಂದ್ರ ಇದೆಲ್ಲ ಕತ್ಲ.
ಹಾ,
ಹೌದಿಲ್ಲ ಮತ್ತ?
ಅವು ಹಾದ್ಬೇಕತ್ಲ, ಅವು ದೊಡ್ಡ.
ಅವ ಹೆಚ್ಚಿನ ಅವನ ನಮ್ಮ ಅವ. ಹೌದಿಲ್ಲ?
ಹೌದು.
ಅವ ಹೋಗೋದ್ರಾಗ ಮಾಡ್ಕೋಬೇಕಾಗೈತಿ ನನ್ನ ಕಾರ್ಯಕ್ರಮ.
ಹಾ, ಟ್ರೈನ್ ಹಾದ್ಬೇಕು, ಟಿಕೆಟ್ ತೆಗ್ಸ್ಕೋಬ್ಯಾಡ್ರಿ.
ಹೌದಿಲ್ಲ ಮತ್ತ? ಹಾ, ಅದಕ್ಕೆ ಹಂಗ ಬೇಡ.
ಹಾ, ಹೌದು
ಒಟ್ಟ ಇವತ್ತಿನ ದಿವಸ ಏನಿದ್ರು ಸ್ವಾಕಟ್ಯ ಮಾತಾಡಬಾರ್ಬೇಕಾದ್ರೆ ಕೂಡಿರ್ತಕ್ಕಂಥ ಮಂದಿಗೆ ಅರ್ಥ ಆಗಿರ್ಬೇಕು, ಕೂಡಿರ್ತಕ್ಕಂಥ ಮಂದಿಗೆ ಬ್ಯಾಸರ ಆಗಬಾರ್ದು.
ಹೌದು.
ಅಂತ ವಿಷಯಗಳನ್ನು ಮಾತಾಡ್ಬೇಕು, ಅಂತ ಹಾಡುಗಳನ್ನ ಹಾಡ್ಬೇಕಾಕೈತಿ.
ಹಾ ಹಾ ಹಾ,
ಅದಕ್ಕ ಇನ್ನೂ ಸಾಕಷ್ಟು ಸಾಕಷ್ಟು ಮಾತಾಡ್ಯಾರು.
ಹೌದು.
ಅದಕ್ಕೆ ಟೈಮ್ ಇಲ್ಲಿ ಕಮಿಟಿ ಅವ್ರು ಕೊಟ್ಟಿದ್ದ ಪ್ರಕಾರ ಐದು ಗಂಟೆಗೆ ಏನಪ್ಪಾ ಅಂತಂದ್ರೆ ಸವಾಲಿಂದ ಆತು, ಇವತ್ತಿನ ದಿವಸ ಘರ್ಷಣೆದಾತು, ಕಾರ್ಯಕ್ರಮಕ್ಕೊಂದು ಪೂರ್ವ ವಿರಾಮ ಕೊಡುವಂತ ಟೈಮ್ ಐದು ಗಂಟೆಗೆ ಹೇಳ್ಯಾರ.
ಆಹಾ, ಹೇಳ್ಯಾರಲ್ಲ,
ಆ ಐದು ಗಂಟೆ ಅನ್ನುವಂತ ಸಂಖ್ಯೆ ಸಮೀಪ ಬಂದೈತಿ.
ಬಂದೈತಪ್ಪ,
ಅದಕ್ಕೆ ಬಹಳ ತನಕ ಮಾತಾಡಿ ದೈವಕ್ಕೆ ವಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಬಾಳ ದೂರ ಸಮೀಪಟ್ಟೈತಿ.
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ರಾಜಾಪುರ ಹೆಂಡತಿಗೆ ಕೆರೂರು ಗಂಡ ಅಂದ್ರ ದೊಡ್ಡ ಅವದಾನ.
ದೊಡ್ಡವದಾನು ಕಾಕ.
ಹೌದಿಲ್ಲ?
ಹೌದು.
ಗಂಡ ಅಂದ್ರ ಮಾಡ್ಕೊಂಡಿರ್ತಕ್ಕಂಥ ಗಂಡ ಅಂದ್ರ ಬಹಳ ದೊಡ್ಡ ಅವದಾನ.
ಹಾ
ಯಾಕಂತಂದ್ರ ರಾಜಾಪುರ ಹುಡುಗಿಗೆ ಮುತ್ತೈತನ ಕೊಟ್ಟವ ಕೆರೂರು ಗಂಡ ಬಹಳ ದೊಡ್ಡ ಅವದಾನ.
ಹಾ ಹಾ, ಹೌದು. ಇಲ್ಲ ನೋಡು ವಕೀಲ ಪಾಯಿಂಟ್.
ಹೌದಿಲ್ಲ?
ಆಕೆ ಬಂದು ಹಾಡ್ಬೇಕಾದ್ರ
ಇಲ್ಲಿ ಕೂಡಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಕೈ ಮುಗಿದು ಹೇಳ್ತನ್ನ, ಮಾಡ್ಕೊಂಡಿರ್ತಕ್ಕಂಥ ಗಂಡು ಕುಟ್ಟಿರಲಿ ಕುಂಟಿರ್ಲಿ ಗಂಟು ಮೋಚ ಅವರ ಇರ್ಲಿ ಶರೀರ ಕುಡ್ಲಿ ಕುಡಿದ ಗಟಾರದಾಗ ಬೀಳಿ.
ಏನಂತ? ಅವ ಸುಮ್ಮನೆ ಬುರ್ಕ ಇರುವಲಕ್ಕ.
ಹೌದಿಲ್ಲ?
ಹೌದು.
ಮಾಡ್ಕೊಂಡಿರ್ತಕ್ಕಂಥ ಗಂಡ ದೇವರ ತಿಳ್ಕೊಂಡು ನಂಬಿ ಗಂಡ ದೇವರ ತಿಳ್ಕೊಂಡು ಸುಂದರಮಯವಾಗಿರ್ತಕ್ಕಂಥ ಸಂಸಾರದೊಳಗೆ ಯಾರು ಬಾಳೆ ಮಾಡ್ತಾರ ನೋಡು, ಅಂತ ಹೆಣ್ಮಕ್ಳಿಗೆ ಮುಕ್ತಿ ಐತಿ.
ಅವರು. ಹೌದು.
ಹೌದಿಲ್ಲ? ಮತ್ತ ಇವ್ರ ಕಾಕಾಗಳು ಬಾಳ ದೊಡ್ಡವ್ರ, ಹೌದಿಲ್ಲ?
ಕರೆ ಐತ್ಲ ಮಾತ. ಹಾ ಹೌದು,
ಮಾಡ್ಕೊಂಡಿರ್ತಕ್ಕಂತ ಗಂಡನ ಪಾದ ತೊಳೆದ ನೀರು ಯಾರು ಘಟ ಘಟ ಕುಳಿತಾರೋ, ಗಂಡನ ಸೇವೆ ಯಾರು ಮಾಡ್ತಾರೋ ಅಂತ ಹೆಣ್ಣು ಮಕ್ಕಳಿಗೆ ಮುಕ್ತಿ ಐತೆ.
ಅವ್ರಿಗೆ ಮುಕ್ತಿ ಐತಿ. ಹೌದೌದಪ್ಪ.
ಗಂಡನ ಪಾತ್ರ ದೊಡ್ಡದೈತೆ.
ಹಾ ಹಾ
ಗಂಡ ಕುಂಡ್ರಂದ್ರ ಕುಂಡ್ರಬೇಕು, ಗಂಡ ಏಳಂದ್ರ ಹೇಳ್ಬೇಕು, ಬಾ ಅಂದ್ರ ಬರ್ಬೇಕು, ಹೋಗಂದ್ರ ಹೋಗ್ಬೇಕು. ಗಂಡ ಹೇಳಕ್ಕಿಂತ ಪೈಲೆ ಹೇಳ್ಬೇಕು, ಗಂಡ ಕೊಟ್ಟು ಊಟ ಮಾಡ್ಬೇಕು.
ಹೌದು. ಏನ ಹೆಂಡತಿ ತಪ್ಪು ಮಾಡ್ರಿ ನಾ ಗಂಡ ಯಾರು ದುಬ್ಲಾ ಕುಂಬಿರು ಗುಮ್ಸು ಗಪ್ಪ ಮನ್ಯಾಗ ಮೂಲ್ಯಾಗ ಕುಂಡ್ರಬೇಕು.
ಬೀಡು ನನ್ನ ಶಿವಪ್ಪ ಮಾವ ಅನ್ಬೇಕ.
ಹಾ ಚಪಾತಿ
ಗಂಡಗೆ ಏನಾರ ಎದುರು ಉತ್ತರ ಕೊಟ್ರ ಮುಕ್ತಿ ಇಲ್ಲ,
ಆ ಮಾಡಂದ್ರ ಚಪಾತಿ ಮಾಡ್ಬೇಕು, ಮತ್ತೆ ಹೆಣ್ಮಕ್ಳು ಮಾಡ್ಯಾರಿ.
ಹೌದಿಲ್ಲ?
ಹಾ
ಯಾಕಂದ್ರೆ ಕೆಲವ್ರ ಗಂಡ ಅಂದ್ರೆ ದೊಡ್ಡವನ, ಪರಮಾತ್ಮ ಅಂದ್ರೆ ದೊಡ್ಡವನ, ಆತ್ಮ ಪರಮಾತ್ಮ ಅಂದ್ರೆ ದೊಡ್ಡವನಾನು.
ದಡ್ಡವದಾನ. ಹೌದಾ? ಹಾ ಹಾ
ಒಟ್ಟ ಗಂಡಿನ ಪವರ್ ಹೆಣ್ಣಿಗಿಲ್ಲ,
ಗಂಡ ಹೆಣ್ಣಿಗೆ ಯಾವಾಗ ಇರೋದು ಯಪ್ಪ, ಮನ್ಯಾಗಾದ್ರು ನೋಡ್ರಿ ನೀವು.
ಹೌದಿಲ್ಲ? ಈಗ ಸದ್ಯ ನಮ್ಮ ಅಪ್ಪಿಲ್ಲಿ ನಮ್ಮ ಪರಮಾತ್ಮ ಇವ್ ಏನ್ ಜಪಿಗೆ ಕೂತಲ್ಲ, ಕಾಲ ಮ್ಯಾಗ ಕಾಲ ಹಾಕೊಂಡ್ ಕೂತಾನ ನೀವು.
ಹಾ
ಹಂಗ ಅವಾಗ ಕುಂಡ್ರಕ್ ಆಕೈತೇನ?
ಹಂಗ್ಯಾಂಗಾಗೈತೆ. ಇಲ್ಲಿ ಜಾತ್ರೆ ಬರ್ಬೇಕಾದ್ರೆ ಅಲ್ಲಿ ಅಪ್ಪನ ಪರ್ಮಿಷನ್ ಕೇಳೇ ಬರ್ಬೇಕ.
ಹೌದಿಲ್ಲ?
ಹ್ಮ್ ಏನ ಆಟ ಹಚ್ಚಾರ ಏನ ಬಂದು ಇಲ್ಲಿ?
ಏನ್ರಿ ಸರ್? ಹಾ ಆಯ್ತು. ಅದಕ್ಕ
ಮತ್ತೊಂದ್ ಮಾತು ಹೇಳ್ಯಾರ ನೋಡಪ್ಪ ಅವ್ರು, ಒಬ್ಬ ಗಂಡನ ಮಾಡ್ಕೋಬಹುದಾಗತ್ತ, ಇಬ್ಬರು ನಂಬಿ ನಿಂದ್ರ ಮ್ಯಾಲ ನಡುವು ಹಾಜಾಗತ್ತ.
ಏನ್ ಹೇಳ್ಯಾರು? ಯಾರವ್ರು ಮಾಡ್ಕೋವ್ರ?
ಹಾ ಏನು ಹಾಡ ಏನು ಮಾತಾಡ್ತಾರೋ ಏನು ಹಾಡ್ತಾರೋ.
ಹೌದಿಲ್ಲ?
ಹೌದಾ?
ಮಾಡ್ಕೋರ್ ಯಾರ?
ಹಾ ರೊಕ್ಕ ರೊಕ್ಕ ಯಾಕೆ ಸಾಯ್ತಿ, ರೊಕ್ಕ ಇದ್ದವ್ನು ಯಾಕೆ ಬೆನ್ ಹತ್ತಿತ್ತ?
ನೀವ ಮಾಡ್ಕೋಬೇಕ. ಅವ್ರು ಬೆಣತ್ತಾರ ಯಾರು?
ಹಾ ಇರ್ಲಿ
ಅದಕ್ಕಿರ್ಲಿ, ಇಲ್ಲಿ ಹಿರಿಯರು ಏನ್ ಹೇಳಕತ್ತಾರಪ್ಪ ಅಂತಂದ್ರ ಭಾಳ ಮಾತಾಡ್ಬೇಡ್ರಿ.
ಇರ್ಲಿ, ನನಗೊಂದು ಹಾಡು ನನಗೆ ಬರ ಕರೆ ಇದ್ರಿ ಅಪೋಸಿಟ್ ಬ್ಯಾಡ.
ಬ್ಯಾರೆ ಶಿವಪ್ಪನ ನೋಡಿ ಇನ್ನೊಂದು ಚಾನ್ಸ್ ಸಿಕ್ಕಾಗ.
ಹೌದೌದು.
ಅದಕ್ಕ ಇನ್ನ ವಿಷಯ ಒಂದಿಟ್ಟಾರ ಗುರುಗಳ.
ಹಾ ಏನ್ರಿಪ್ಪ?
ನಾವೇನ್ ಮಾಡತ್ತಿದ್ದಪ್ಪ ಅಂತಂದ್ರ ನಶಿ ಬಂದ್ರ ದ್ವಾರದ ನಾವ್ ಬೆಳ್ಸಾಕತ್ತೀವಿ, ಕಟಪಟ ದ್ವಾರದ ಕಟಪಟ ಹೆಚ್ಚಿನ ಅವ್ರು ಬೆಳ್ಸಾಕತ್ತಾರು, ಹೌದಿಲ್ಲ?
ಹಾ ಹೌದು. ಹಾ ಹೌದು
ಇದೇ ಈಗಿನ ಸಂಜೆ ಹನಿವಾರ ಅಂದ್ರ ಬಾಳ ದ್ವಾರದೈತಿ ನಾ ಬೆಳ್ಸೋಗಿನಿ.
ಹೌದು
ಈಗ ಬಂದು ಕಟಪಟ ಅಂತ ಹೇಳ್ಯಾರ ಅವ್ರು.
ಹೇಳಲ್ಲ ಏನ?
ಏನ್ ಹೇಳ್ಯಾರಪ್ಪ ಅಂತಂದ್ರ ಸತ್ಯವಾನ ಸಾವಿತ್ರಿಯ ಗಂಡ ಸತ್ಯವಾನ ಸಾವಿತ್ರಿ ದೇವಿ ಇರಾಕಾಗಲೇ ಸಾಯಬೇಕಂತೇಳಿ ಸತ್ಯವಾನ ಹನಿವಾರದಾಗ ಬರ್ದಿತ್ತು, ಹೌದಿಲ್ಲ?
ಹಾ ಹಾ ಹೌದು.
ಹೆಂಡತಿ ಆಗಿರ್ತಕ್ಕಂಥ ಸಾವಿತ್ರಿ ದೇವಿ ಏನ್ ಮಾಡ್ಯಾಳತ್ತ?
ಏನ್ ಮಾಡ್ಯಾಳು?
ಪ್ರಯತ್ನ ಮಾಡಿ ಕಟಪಟ ಮಾಡಿ ಗಂಡನ ಉಳಿಸ್ಕೊಂಡಾಳು.
ಹಾ ನಿಮ್ಮ ಕುದುರೆ ಅವಾಗ ಸತ್ತೈತು ಪಟ್ಟ ಸಂಜೆ.
ಹಂಗ ಶಿವಪಟ ಹೇಳ್ರ.
ಯಪ್ಪ ನೀ ಬೇಕಾದ ಹೇಳುವಲ್ಲ ಕರೆ, ಅವ್ರು ಒಟ್ಟ ಫಸ್ಟ್ ಸಂಜೆ ಕುದುರೆ ಸತ್ತೈತಿ.
ಅದಕ್ಕಿರ್ಲಿ, ಏ ಪ್ರಯತ್ನ ಮಾಡಿ ಕಟ್ಪಟ ಮಾಡಿ ಗಂಡನ ಉಳಿಸ್ಕೊಂಡಾಳು.
ಹಾ ಹಾ
ಅದಕ್ಕೆ ಪ್ರಯತ್ನ ಅಂದ್ರೆ ಅದು ಹಾರದೈತಿ ಅಂದ್ರ ಅವ್ರ ಇಂಥ ಉದಾಹರಣೆ ಬಹಳ ಅದಾವು.
ಹೌದು. ಹಾ
ಯಾಕಂತಂದ್ರ ಹನಿಬಾರ ಅಂದ್ರ ಶಾಶ್ವತ ಐತೆ ಅದ.
ಹಂಗ ಏ ಹಣಿಬಾರ ಅಂದ್ರೆ ಭಾಳ ಶಾಶ್ವತಪ್ಪ.
ಹನಿ ಹನಿಬಾರ ಅನ್ನೋದು ಹರಿ ಬ್ರಹ್ಮನ ಲಿಖಿತೋ ಅಂದಾರ.
ಹಂಗಲ್ಲಪ್ಪ ಅದು ಹಣಿಬಾರಕತ್ತಿ ಹರಿ ಬ್ರಹ್ಮದ ಬಿಟ್ಟಿಲ್ಲ, ಯಾರೇನು ಮಾಡೋದು
ಹ ಹೌದು, ಶವಾಶ್ ಶಿವಪ್ಪಣ್ಣ, ಹೌದಿಲ್ಲ?
ಹೌದು ಹೌದು.
ಹಣಿಬಾರ ಅನ್ನುವಂಥದ್ದ ಏನ್ ಬರ್ದಿರ್ತಾರ ನೋಡು, ಅದು ಎಂದೂ ತಪ್ಪುದಿಲ್ಲ.
ಹರಿ ಬ್ರಹ್ಮಗ್ ಬಿಟ್ಟಿಲ್ಲ ಅಂದ. ಹಾ.
ಉದಾಹರಣೆ ಹೇಳ್ಬೇಕಾದ್ರ ಯಾರ?
ಏನ್ರಿಪ್ಪ?
ಸೂರಾಮದೇವಿ.
ಹೌದು ಹೌದು.
ಹೌದು, ಯಾರಪ್ಪ ಅಂತಂದ್ರ ಸೂರಾಮದೇವಿ ಯಾರಪ್ಪ ಅಂತಂದ್ರ ಬೀರಸಿದ್ದನ ಅವ್ವ.
ಅವ್ವ ತಾಯಿ.
ಹೌದಿಲ್ಲ? ಬೀರಸಿದ್ದನ ಹಳದಿದ್ದಳು.
ಹೌದು ಹೌದು
ಹೌದು, ಬೀರಸಿದ್ದನ ಹಳದ ಸಾಕಷ್ಟು ಕಟ್ಕೊಂಡು ಮಾಡ್ಲಿಕ್ಕೆ ಮನ್ಯಾಗ ಕೂಸ್ನ ಇಟ್ಕೋಬೇಕಂತೇಳಿ
ಹೌದು ಹೌದಪ್ಪ ಹೌದಾ.
ಬೀರಸಿದ್ದನ ಹಣಬಾರ್ದಾಗ ಏನ್ ಬರ್ದಿತ್ತು?
ಏನ್ರಿಪ್ಪ?
ಕಾಡಿನೊಳಗ ತೊಟ್ಟಿಲದಾಗ ಕೂಸ ಯಾಗಬೇಕನ್ನೋದು ಬೀರಸಿದ್ದನ ಹಣಬಾರ್ದಾಗ ಬರ್ದಿತ್ತು. ಅದು ಎಂದೂ ತಪ್ಪಲಿಲ್ಲ.
ಆರ್ಯಾಣದಾಗ ಇರ್ಬೇಕು ಅನ್ನೋದು ಅವನ ಹಣಿಬಾರ್ದಾಗ ಬರ್ದಿತ್ತ.
ಆರ್ಯಾದಾಗ ಹೋಗಿ ಪರಮಾತ್ಮ ಬಿಟ್ಟಂತ ಜೇನಿನ ತುಪ್ಪವನ್ನು ಸವಿಬೇಕು ಅವನ ಹಣಬಾರ್ದಾಗ ಬರ್ದಿತ್ತು.
ಹೌದಾ?
ಅದು ಎಂದೂ ತಪ್ಪಲಿಲ್ಲ. ಸೂರಾಮದೇವಿ ಸಾಕಷ್ಟು ಕಟ್ಪಟ್ ಮಾಡ್ಲಿಕ್ಕರೆ.
ಹೌದು, ಸಾದ್ರ ನಾವು ಸಾರಿ ಸಾರಿ ಕಾಡ್ಯಾನ ಅವಾಗ.
ಹೌದು.
ಹೌದು ಹೌದು ಹೌದು.
ಇನ್ನ ಇವ ಮಾವನಾಗಿರ್ತಕ್ಕಂಥ ಕಳುವಿ ನಾರಾಯಣಗೌಡ ಬೀರಪ್ಪನ ಎಟ್ಟ ಕಲ್ಯಾಣ ಕಟಪಟ ಮಾಡಿ ಹೊಟ್ಟೆ ಒಳಗಿರ್ತಕ್ಕಂಥ ಬೀರಪ್ಪನ ಕೊಲ್ಬೇಕಂತ ವಿಷದ ಗೊತ್ತಿತ್ತ ಕಟಪಟ ಮಾಡಿ ಸಾಕಷ್ಟು ಕಷ್ಟಪಟ್ಟ ಕರೆ
ಹಾ. ಎಟ್ಟು ರಗಡ್ ಕಾಡ್ಯಾನಪ್ಪ ಆತನ. ಸಾಧು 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 ರೂಪಿನ ಹೋಗ್ಯಾನ.
ಬೀರಪ್ಪ ಉಳಿಬೇಕು ಅನ್ನೋದು ಹಣೆಬಾರದ ಲಿಖಿತಿತ್ತು, ಯಾರು ಏನ್ ಮಾಡಕ್ ಆಗ್ಲಿಲ್ಲ.
ಹೌದು, ಹಣಿ ಬರಕತ್ತಿ ಹರಿ ಬ್ರಹ್ಮಗ ಬಿಟ್ಟಿಲ್ಲ, ಯಾರೇನು ಮಾಡೋದೈತಿ.
ಹೌದಲ್ಲ?
ಹೌದೌದು.
ಎಲ್ಲೈತು ಎನ್ನ ನಿನ್ನ ಕಟಪಟ?
ಹಾ,
ನಿನ್ನ ಕಟಪಟ ಇಲ್ಲೇ ಕಟಪಟ ಕಟಪಟ.
ಮೊದ್ಲು ಹೇಳಿದಪ್ಪನ ಈ ಕಟಪಟ್ಟೇನು ಐತಿ ಏನು ಯಾವಾಗ ಹಿಡಿದ್ರು ನೋಡ ಕುದ್ ಕುದುರೆ ಸಾಯ್ತಾವನ್ನ.
ಹಾ, ಶಿವಪ್ಪನ ಇನ್ನೊಂದು ಮಾತು ಹೇಳ್ರವ್ರು, ಹಾಡುವಂತ ಗಾಯಕರು ಹೇಳ್ರು.
ಓಯಪ್ಪ, ಏನತ್ತ ಏನಂತ ಹೇಳ್ಯಾರ?
ನಾ ಏನ್ ಹೇಳಿನಿ, ಏ ದವಾಖಾನೆ ಒಳಗೆ ಕಟಪಟ ಮಾಡಿ ಸಾಕಷ್ಟು ಏನ್ ಮಾಡಿದ್ರು ಕೂಡ ಅಲ್ಲಿ ಕಟಪಟ ಅನ್ನುವಂತ ದ್ವಾರವಿಲ್ಲ.
ಏನತ್ತ? ಹಾ ಹಾ,
ಹುಟ್ಟುವಂತ ಕೂಸಿಗೆ ನಾಲ್ಕ ತಾಸಿನಾಗ ಮರಣ ಆಗ್ಬೇಕಂತೆ ಹಣಬಾರ್ದಾಗ ಬರ್ದಿತ್ತಂದ್ರ ಡಾಕ್ಟರ್ ಎತ್ತ ಕಟಪಟ ಮಾಡ್ರು ಕೂಸು ಉಳಿದೊಳುತ್ತ ನಿನ್ನೆ.
ಮನೆಗಾಡ ಸಿಲ್ಯಾಂಡ್ ಚುಚ್ಚಲಿ ಚೂದಿ ಚುಚ್ಚಲಿ ಅಲ್ಲೇನು ಮೇಲಿಲ್ಲ ನಮ್ಮವ್ವ.
ಹೌದಿಲ್ಲ?
ಹಾ,
ಹಣಿಬಾರ್ದಾಗ ಸಾಯದ ಕೂಸು ಸಾಯದಿತ್ತಾರ ಸತ್ತ ಹೋಗತಿ ಅಂದಾಗ ಇವ್ರು ಬಂದ್ ಹೇಳ್ರ.
ಸತ್ತ ಹೋಗೈತಿ. ಹಾ, ಏನ್ ಹೇಳ್ಯಾರು?
ಏನ್ ಹೇಳ್ಬೋದ? ಏ ಒಂಬತ್ತು ತಿಂಗಳು ಆಗಬೇಕಾದ್ರೆ ಗಂಡ ಹೆಂಡತಿ ಕೂಡಿ ಕಟಪಟ್ಟು ಮಾಡಿದಾಗ ಒಂಬತ್ತು ತಿಂಗಳಾಗೈತತ್ತ.
ವಾ,
ಶಿವಪ್ಪನ ಇದಕ್ಕೊಂದು ಮಾತು ಹೇಳ್ತಾನ.
ಇಂಥ ಮಾತು ಹೇಳ್ರು.
ಹಂಗ ಅಲ್ಲಲ್ಲ ಶಿವಪ್ಪಣ್ಣ, ಎಷ್ಟೋ ಮಂದಿ ಇಬ್ರು ದಂಪತಿಗಳು ಕೌಲಿ ಹರಿಯುವಂಗ ಕಟ್ಪಟ್ ಮಾಡಕ್ರೆ ಮಕ್ಕಳಾಗಿಲ್ಲ.
ಯಾಕ್ರಿಪ್ಪ? ಹಾ,
ಅವ್ರು ಹೆಂಗ?
ಇದಕ್ಕೆ ಹೆಂಗ ಕಾಕ? ಎಷ್ಟೋ ಮಂದಿ ಕೌದ್ ಹರಿದಾವ. ಏ
ಆದ್ರ ಮಕ್ಕಳಾಗಿಲ್ಲ, ಆದ್ರ ಅವ್ರಿಗೆ ಮಕ್ಕಳಾಗುದಿಲ್ಲ ಅನ್ನೋಂಗ ಹಣಿಬಾರ ಐತೆ, ಹಣಬಾರ.
ಅಲ್ಲೇ ನೋಡ್ತಿ, ಇಲ್ಲಿ ನೋಡಿ. ಏ ಕಾಕ.
ಹೌದಿಲ್ಲ ಮತ್ತ? ಆಯ್ತು ಕಾಕ, ಇಲ್ರಿ ಅವ್ರ ವಿಷಯ ಇಟ್ಟಾರ ಮತ್ತ.
ಹಾ
ಆಯ್ತು ಕಾಕ, ಅಲ್ಲೇ ವಿಷಯ ಇಟ್ಟಾರ, ಆ ಪ್ರಕಾರ ಮಾತಾಡತ್ತೀವಿ ನಾವು. ಆಯ್ತು ಆಯ್ತು, ಮುಗಿಸೇ ಬಿಟ್ರು ನಾವು.
ಹಾ, ಓಕೆ.
ಹಾ ಆಯ್ತು ಗುರುಗಳು. ಅದಕ್ಕೆ ಯಥಾ ಪ್ರಕಾರ ಯಾರ್ ನೋಡಿ ಹಾಡಿ ಚಾನ್ಸ್ ಕೊಡ್ರಿ.
ಹಾಡಿ. ಹೌದು
ಯಾಕಂದ್ರೆ ಹಿರಿಯರಿಗೆ ಒಜ್ಜು ಅಲ್ವಪ್ಪ ಅಂತಂದ್ರೆ ನಮ್ಮದು ಧರ್ಮ ಅಲ್ಲ.
ಹೌದು.
ಆಯ್ತು ಕಾಕ, ಆಯ್ತು ಕಾಕ, ಆಯ್ತು ಆಯ್ತು ಆಯ್ತ್ರಿ, ಆಯ್ತು ಮುಗಿತ್ ನಮ್ಮ ಮಾತ ಮುಗಿತ.
ಓಕೆ ಓಕೆ ಓಕೆ. ಆಯ್ತು.
ಯಾರ್ ನೋಡಿ ಹಾಡಿ ಚಾನ್ಸ್ ಕೊಡ್ರಿ.
ಹಾ, ಕೊಟ್ಬಿಡ್ನಪ್ಪ ರಾಂಗಿ.
ಹಲ್ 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 ಹಲ್.